ಮತ್ತೊಮ್ಮೆ ಸುಸ್ವಾಗತ. ದಿನಕ್ಕೊಂದು ವಿಜ್ಞಾನದ ಸರಳ ಪ್ರಯೋಗ ಐದನೇ ಸಂಚಿಕೆ. ಇಂದು ನಾವು ಆ, ಸುಲಭವಾಗಿ ನಮ್ಮನೆ ಸಿಗುವಂತಹ ಒಂದು ಬಿಸ್ಲೆರಿ ಬಾಟಲ್ಲು, ಎರಡು ಬಲೂನು, ಒಂದು ಸೂಜಿ ಇವುಗಳನ್ನ ಬಳಸ್ಕೊಂಡು ಒಂದು ಚಿಕ್ಕ ಪ್ರಯೋಗವನ್ನು ಮಾಡೋಣ. ಮೊದಲಿಗೆ ಒಂದು ಬಲೂನ್ನ ಸುಲಭವಾಗಿ ನಾವೆಲ್ಲ ಊದ್ಬೋದಲ್ವಾ? ರೈಟ್, ಯಾರಿಗೆ ಕೊಟ್ಟು ಬಲೂನ್ನ ಸುಲಭವಾಗಿ ಊದ್ತೀರ. ಆದರೆ ಇದೇ ಬಲೂನ್ನ ನಾವು ಒಂದು ಬಿಸಿರಿ ಬಾಟ್ಲು ಒಳಗಡೆ ಹಾಕಿ ಊಬಕ್ಕಾಗುತ್ತಾ ಅಂತ ನೋಡೋಣಂತೆ. ನಾವೊಂದು ಬಿಸಿರಿ ಬಾಟ್ಲನ್ನ ಒಳಭಾಗದಲ್ಲಿ ಇಟ್ಟು ಬಲೂನ್ ಯಾರಾದರೂ ಊದ್ ಯಾರಾದರೂ ಬಲೂನ ಊದ್ತೀರಾ ಅಂತಂದರೆ ಅವರಿಗೆ ಬಹುಮಾನ ಕೊಡ್ಬೋದು ನಾವು. ಈಗ ನೋಡೋಣ, ಬಿಸಿರಿ ಬಾಟ್ಲು ಒಳಗಿಂದ ನಾವು ಬಲೂನ ಊದಕ್ಕಾಗುತ್ತಾ ಅಂತ. ನೋಡಿ, ನಾವೆಷ್ಟೇ ಪ್ರಯತ್ನ ಪಟ್ಟರೂ ಸಹ ಬಲೂನ್ನ ಊದಕ್ಕಾಗಲ್ಲ. ಯಾಕೆ ಊದಕ್ಕಾಗಲ್ಲ? ಇಲ್ಲಿ ಇದನ್ನು ಸುಲಭವಾಗಿ ಊದ್ಬೋದು ಅಲ್ವಾ? ಆದರೆ ಅದೇ ಬಲೂನ ನಾವು ಬಿಸಿಲು ಬಾಟ್ಲೊಳಗಿಟ್ಟು ಊದ್ರಿ ಅಂದರೆ ಊದಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಅಧಿಕ ಒತ್ತಡ ಇರುತ್ತೆ, ಇಲ್ಲಿ ಕಡಿಮೆ ಒತ್ತಡ ಇರುತ್ತೆ. ಹಾಗಾಗಿ ಹೆಚ್ಚು ಒತ್ತಡದಿಂದ ಕಡಿಮೆ ಒತ್ತಡದ ಕಡೆ ಗಾಳಿಗೆ ನುಗ್ಗುತ್ತೆ. ಹಾಗಾಗಿ ನುಗ್ಗೋದ್ರಿಂದ ಬಲೂನು ನಾವೆಷ್ಟೇ ಗಾಳಿ ಹಾಕಿ ಊದಕ್ಕೆ ಹೋದರೂ ಸಹ ಕೆಳಗಿಂದ ಒತ್ತಡ ಬಂದು ಏನು ಮಾಡುತ್ತಪ್ಪ, ಬಲೂನು ಊದಕ್ಕೆ ಬಿಡಲ್ಲ. ಹಾಗಾದರೆ ಏನು ಮಾಡ್ಬೋದು ನಾವು? ಈಗ ನಾವು ಒಂದು ಸಣ್ಣ ಸೂಜಿ ತಗೊಂಡು ಒಂದು ರಂಧ್ರವನ್ನು ಮಾಡೋಣಂತೆ. ಈಗ ರಂಧ್ರ ಮಾಡಿ ಈಗ ಊದಕ್ಕೆ ಪ್ರಯತ್ನ ಪಡೋಣ. ನೋಡಿ, ಪ್ರಥಮ ತಿರುಗಿಸಿ. ಈಗ ನಾವು ಸುಲಭವಾಗಿ ಬಲೂನ್ನ ಊದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ? ಇಲ್ಲಿಂದ ಗಾಳಿ ಹೊರಗಡೆ ಹೋಗುತ್ತೆ. ಮಕ್ಕಳೇ, ಇದು ಒಂದು ಚಿಕ್ಕ ಪ್ರಯೋಗ. ಈಗ ಈ ಪ್ರಯೋಗದಿಂದ ಗಾಳಿಯ ಒತ್ತಡದ ಬಗ್ಗೆ ನಾವು ಸುಲಭವಾಗಿ ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಮೊದಲಿಗೆ ಯಾಕೆ ಊದಕ್ಕಾಗಲಿಲ್ಲ ಅಂದರೆ ಇಲ್ಲಿ ಬಿಸಿಲು ಬಾಟೊಳಗಿರುವಂತಹ ಗಾಳಿ ಏನು ಮಾಡುತ್ತಪ್ಪ ಅಂದರೆ ಬಲೂನ ಊದಕ್ಕೆ ಬಿಡಲ್ಲ. ಆಗ ನಾವಿಲ್ಲಿ ರಂಧ್ರವನ್ನು ಮಾಡಿದ್ವಿ ಅಂತಂದರೆ ಈ ರಂಧ್ರ ಮೂಲಕ ಗಾಳಿ ಹೊರಗಡೆ ಹೋಗುತ್ತೆ. ಹಾಗಾಗಿ ನಾವು ಬಲೂನ ಊದಿದಾಗ ಬಲೂನು ನೋಡಿ, ಬಲೂನು ದೊಡ್ಡದಾಗುತ್ತೆ. ಆದರೆ ನಾವು ರಂಧ್ರ ಇಲ್ಲದಾಗ ಏನಾಯಿತು, ಬಲೂನ ಊದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಈ ಒಂದು ಚಿಕ್ಕ ಪ್ರಯೋಗದ ಮೂಲಕ ಗಾಳಿಯ ಒತ್ತಡದ ಬಗ್ಗೆ ನಾವು ತಿಳಿಯೋಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.